ನಮ್ಮ ಹಿಂದೂ ಧರ್ಮ. ಇನಿಕ್ಲ ಓಲು ಬೋದು ಸರ್ಚ್ ಮಲ್ಪಲೆ, ಗೂಗಲ್ ಬೋದು ಸರ್ಚ್ ಮಲ್ತಂದಲ್ಲ, which one is the first religion in the world ಕೇಂದ್ರ ಪನ್ಪೇರು, that is Hinduism. ನಮ್ಮ ಭಾರತೀಯ ಸನಾತನ ಧರ್ಮ ಅವು ಸುರೂತ ಧರ್ಮ. ಅಂಚಾದಪನಾಗ ನಮ್ಮ ಧರ್ಮಡು ದೇವೆರ ಪುಟ್ಟುನ ಪರಮಭೂಮಿ ಈ ಪವಿತ್ರವಾಯಿನ ಭರತ ಭೂಮಿ. ಶ್ರೀಲಂಕಾ ಲಂಕೆಗೆ ಪೋಪೇರು ಏರು ರಾವಣೆ, ರಾವಣನ ಮರ್ದನ ಮಾಡದು ರಾಮೇ ಲಕ್ಷ್ಮಣೆ ಇನ್ನಿತರ ಕಪಿಸೇನ ಮಾತ ಪೋಪೇರು. ಲಂಕೆ ತುಂಡ ಫುಲ್ಲು ಬಂಗಾರದ ಲಂಕೆಡ್ ರಾವಣನ ಮರ್ದನ ಬಾಪುಂಡು. ಲಕ್ಷ್ಮಣೆ ಪನ್ಪೆ, ನಮ್ಮ ಕುಡೋರ ಪೋಡ ಅಯೋಧ್ಯೆಗೆ, ನಮ್ಮ ಮೂಲೆ ಕುಲ್ಲು ಗತ ಅಂದು. ತನಗ ಶ್ರೀರಾಮದೇವರು ಪನ್ಪೇರು, ಜನನೀ ಜನ್ಮ ಭೂಮಿಸ್ಯಂ ಸ್ವರ್ಗಾದಪಿ ಗರಿಯಸಿ. ನಮಕ್ ಈ ಪುಟ್ಟಿನ ನಮ್ಮ ಪುಟ್ಟಿನ ಭೂಮಿಲ ನಮ್ಮ ಪೆದ್ದಿನ ಅಪ್ಪೆಲ ನಂಗೆ ಸ್ವರ್ಗೊಡ್ಲ ಸುಖವಾದುಪ್ಪು ನಾವು. ಜದಪನಂಗ ನಮ್ಮ ಮೂಲ ಲಂಕೆಡುಂತುನು ಬಡ್ಚಿ ನಮ್ಮ ಕೂಡ ಅಯೋಧ್ಯೆಗೆ ಹೋಡಾಪುಂಡು. ಪಗ ನಮ್ಮ ಭೂಮಿ ಒಂದು ದೇವೇರ ಪುಟ್ಟದನ, ರಾಮೆ ಪುಟ್ಟದನ ಭೂಮಿ, ಕೃಷ್ಣ ಪುಟ್ಟದನ ಭೂಮಿ, ಇದಕ್ಕೆ ಸಾಕ್ಷಿ ಉಂಡು ಒಂಜಾತ್. ಇನಿ ಅಯೋಧ್ಯೆ ಪನ್ಪುನ ಒಂಜಿ ಸ್ಥಳ ಉಂಡ, ಅಯೋಧ್ಯೆ ಪನ್ಪುನ ಧಾಮ ಉಂಡ, ಅವು ದೇವೇರ ಪುಟ್ಟದನ ಜಾಗೆ ಅಂದಾತ. ಐಕೀತ್ ಮಾತ 500 ವರ್ಷ ನಮ್ಮ ಗಲಾಟೆ ಮಲ್ದಿನ ನಮ್ಮ ಜಾಗೆ ಪಂಡದು. ಶ್ರೀ ಕೃಷ್ಣ ಪರಮಾತ್ಮ ಪುಟ್ಟದನ ಜಾಗೆ ಉಂಡು, ಅವು ನಂಗೆ ಗೊತ್ತುಂಡು. ಮಧುರಡು ಪುಡುದಿನಿ, ನಂದಗೋಕುಲುಡು ಬಲತದಿನಿ. ಜಪನ ಬೃಂದಾವನ ಇಡೀ ಭಗವಂತಗ ಸಮಾನವಾದ ಪುನಃ ಅವುಲು ಇನಿಕ್ಕುಲ ಅಲ್ತ ಜನಕುಲು ಸಾದಿ ಸಾದಿ ಪನ್ಪುಜೇರು, ಏ ಸೈಡ್ ಬಲೆ ಸೈಡ್ ಬಲೆ ಪನ್ಪುಜೇರು, ಏ ಲಕ್ ಲಕ್ ಪನ್ಪುಜೇರು. ಸೈಕಲ್ ಬುಟ್ಪುನಾಯಲ ಅಯೇ ಮುಸ್ಲಿಮ ಆದಿತ್ತುಂಡಲ ಅಯ್ಯ ರಾಧೇ ರಾಧೇ ಪನ್ಪೆ. ರಾಧೇ ರಾಧೇ ಪಂಡ ಮಾತ್ರೆಗೆ ಕೃಷ್ಣ ಬರ್ಪೆಗೆ. ರಾಧೇ ಪನ್ಪನ ಪುದರೆಗೆಂಡ ಕೃಷ್ಣ ಓಲ್ಲ ಪಂಡ ಕೇಂದ್ರ ಬರ್ಪೆಗೆ. ಬಕ ಆತ್ ಮೋಕೆಗೆ ರಾಧೆ ಪಂಡ. ರಾಧೆ ಪಂಡ ಪಂಡ ದಾದ ಅವು ಮಹಾಲಕ್ಷ್ಮಿನ ಮೂಲ ಸ್ವರೂಪವಾದ ಪುಂಡು. ಇಡೀ ಭಾಗವತನು ಪಾರಾಯಣ ಮಲ್ತನ ನಂಗೆ ಗೊತ್ತಾಪುಂಡು ರಾಧೆ ಪಂಡ ದಾದಂ. ಇಂಚಿನ ಮಾತ ಧರ್ಮನು ನಮ್ಮ ತೆರಿಯೋಡಾಂಡ ಜೋಕುಲೆ ನಮ್ಮ ಕೊಂಚ ಸಂಸ್ಕಾರ ಬೋಡು. ಕಲ್ಪವನಗ್ಲೇರು ಏಲ್ಲ ಕಲ್ಪವಜೇರು ದಾಯ ಪಂಡ ಇನಿ ಎಲ್ಲಿಯ ಅಭಿವ್ಯಕ್ತ ಕುಟುಂಬ ಬೋದು ವಿಭಕ್ತ ಕುಟುಂಬ ಆತನು, ಎಲ್ಲಿಯ ಕುಟುಂಬ ಆತನು. ಅಪ್ಪೆ ಅಮ್ಮೆ ಅಕ್ಲೆ ಗೊಂಜಿ ಬಾಲೆ ಇಜ್ಜಿನ ರಡ್ಡು ಜೋಕುಲು ಈತೇಟೆ ಉಲ್ಲ. ಅಪ್ಪೆ ಅಮ್ಮೆ ರಡ್ಡು ಜನಲ ಬೇಲೆ ಪೋಡು. ದಾಯೆ ಜೋಕ್ಲೆನ್ ಕಲ್ಪಾವಡು, ಇಲ್ಲು ಕಟ್ಟೋಡು, ಅವು ಆವಡು ಉಂದು ಆವಡು. ಚದಪನಾಗ ರಡ್ಡು ಜನ ಬ್ಯುಸಿ ಆದಪ್ಪನಾಗ ನಮ್ಮ ಧರ್ಮದ ಬಗ್ಗೆ ನಂಗೆ ತೆರಿಪವನ ಕ್ಲಿಯರ್ಲೆಜ್ಜಿ. ಐಕ್ ನಂಗೆ ದಾದ ಬೋಡು, ಇಂಚಿನ ಒಂಜಿ ವ್ಯವಸ್ಥೆ ಬೋಡು. ಆ ವ್ಯವಸ್ಥೆ ಎಂಚ ಬೋಡು ಪಂಡ ಬಾಲಗೋಕುಲ ಲೆಕ್ಕನ್ನ ದೇಕ ಬತ್ತಂಡ ನಂಗೆ ದಾದಾಪನ ಪಂಡ ಸಂಸ್ಕಾರಡು ಇಂಚ ಬದುಕುನಿ, ನಮ್ಮ ದೇಶದ ಬಗ್ಗೆ ನಮಗೆ ದಾಯ ಅಭಿಮಾನ ಬರಡು, ನಮ್ಮ ಧರ್ಮದ ಬಗ್ಗೆ ದಾಯ ಅಭಿಮಾನ ಬರಡು ಒಂದು ತೆರಿಪಾವನಿ ನಂಗೆ ತೆರಿಪಾಯರ ಸಾಧ್ಯತೆ ಒಂಜೇ ಒಂಜಿ ಸಂಸ್ಥೆ ಒಂದು ನಂದ ಏ ನಮ್ಮ ನಂದ ಗೋಕುಲ, ಓ ಬಾಲಗೋಕುಲ. ಅಪಗ ನಮ ಇಕ್ ಬರೋಡು ದೀತಂದ ದಾದ ಮಲ್ಪಡು ಪಂಡ ಇಲ್ಲದಾಕಲ ಒತ್ತಡಗು ಬರ್ರೆ ಬಲ್ಲಿ, ನನ್ನ ಮಾತಾಜಿ ಪಂಡೇರೆ ಬನ್ರೆ ಬಲ್ಲಿ, ನಮ ಬರೋಡು. ನಿನಕೇಂಡ ಮೊಸರು ಕುಡಿಕೆ ದಯ ಮಲ್ತಾನ್. ನಿಜವಾದ ನಮ್ಮ ಮಲ್ತಿನ ಮೊಸರು ಕುಡಿಕೆ ಕೃಷ್ಣೆ ಕರದರ್ತದೆ. ಕೃಷ್ಣೆ ಓಲ್ ಕರದರ್ತದೆ, ಮೊಸರುದ ಕರದರ್ತದೆ. ಕೃಷ್ಣೆ ಮೊಸರುದ ಕರದ ಆಯದರ್ತದೆ ಗೊತ್ತುಂಡ ಜೋಗ್ಲೆ? ಗೊತ್ತುಂಡ ಇರೇಗ್ಲಾ?
ಬೆಣ್ಣೆ ಕಂಡರೆ ದಾಯ ಬೆಣ್ಣೆ ಕಂಡಿ ಆಗಿಲ್ಲ ಕೊರೊಂದಿಜ್ಜಂಡ ಆನ ಅಮ್ಮೇರು ನಂದ ಗೋಕುಲ ರಾಜೆ ಆಡ ಬೊಡಾಯ್ನ ಅತಿತ್ತು ಆಂಡಲಾಯ ದಾಯ ಕಂಡೊಂತೆ ಗೊತ್ತುಜ್ಜಿ. ನಮ್ಮ ಇತ್ತೆ ಅವಳು ಕುಜಿಲು ಕಟ್ಟದೇರು ನಮ್ಮ ಪೊದು ದರ್ಪುವ ಮೇಲಿಡೀ ಕೆಸರ ಮಲ್ತನ್ವಾ ಯಾವುಂಡ ದಾಯ ಕಂಡಿ ನಮಗೆ ಗೊತ್ತು. ದಾಯ ನಮ್ಮ ಕಿನಿಕ್ಲ ಆ ಟಿವಿಡ ಸೀರಿಯಲ್ಸ್ ಉಂಡು, ಕೃಷ್ಣನ ಬಾಲಲೀಲೆದ ಕತೆಗಳು ಉಂಡು, ನಮ್ಮ ಅವೆನ್ ತೂಪುಜ. ಇತ್ತ ಬದಲ್ಗ್ ಇಂಜಿನ ಲಕ್ಷ್ಮೀ ಬಾರಮ್ಮ ಅವು ಉಂಡು ಪೂರ ತೂದು ಗಲಾಟೆ ಮಲ್ಪುನ, ಫ್ಯಾಮಿಲಿದೊಲ ಕಿರಿಕಿರಿ ಆಪುನ, ಜೋಕುಲ ಮಿತ್ತು ಗಮನ ಕೊರನ್ನ ಅಪ್ಪೆಮ್ಮೆಲ್ಲ ರೀತಿ ಉಪ್ಪುನ ಸೀರಿಯಲ್ ತೂಪ. ಧರ್ಮದ ಬಗ್ಗೆ ನಮ್ಮ ತೂತುಜ. ಮಾಂಸಾಹಾರ ತಿನಿಯರ ಬಲ್ಲಿ ಸಂಸ್ಕಾರ ನಮ್ಮ ಹಾಳು ಮಲ್ತೊಂದ. ನಮ್ಮ ವಾ ಪೂಜೆಡ್ಲ ನಮ್ಗೆ ಅಷ್ಟಮಿ ದಾನಿದಾಯ ಮಾಸ ಪೂಜಾ ಕೋರಿ, ಅಷ್ಟಮಿ ದಾಯನೆ ಮಾಂಸ ಮಾಸ ಮಲ್ ಪೂಜಾ, ನಾಗರ ಪಂಚಮಿ ದಾಯ ಮಲ್ ಪೂಜಾ. ನಮ್ಮೆಲ್ಲ ಚೌತಿ ಬರ್ಮ ಐಕ ಕೋರಿ ಮಲ್ಪನ, ನಮ್ಮ ಐದು ನವರಾತ್ರಿ ಬರ್ಪುನ ಐಕ ಕೋರಿ ಮಲ್ಪನ, ಐದು ಪಕ್ಕ ದೀಪಾವಳಿ ಬರ್ಮ ಐಕ ಕೋರಿ ಮಲ್ಪನ, ಐದು ಪಕ್ಕ ಷಷ್ಠಿ ಬರ್ಪುನು ಮಲ್ಪನ. ಒಯ್ಕ್ಲ ನಂಕ ಮಲ್ಪೆರೆಜ್ಜಿ. ನಮ್ಮ ಮೊಸರು ಕುಡಿಕೆ ಪಂಡ ಶ್ರೀಕೃಷ್ಣ ದೇವರು ಬೆಣ್ಣೆ ಕಂಡದೇರು, ಮೊಸರು ಕಂಡದೇರು, ಮೊಸರು ಕಂಡು ತಿನ್ನೊಂತೇರು. ಮೊಸರು ದಾಯ ಕಂಡು ತಿನ್ನೊಂತೇರು ದಾಯಕೆಂಡ ಶ್ರೀಕೃಷ್ಣ ದೇವರಿಗೆ ಗತಿದಾಂತೆ ಅತ್ತು, ಅಮ್ಮ ಕೊರಂದೆತ್ತು. ಅವಳೊಂಜಿ ಅರ್ಥ ಉಂಡು. ಕೃಷ್ಣದೇವರು ಮೊಸರು ಕುಡಿಕೆನು ಬುಡತೊಂತೇರು ದಾಯಕೆಂಡ ಕೃಷ್ಣ ಪನ್ಪೆ ಪೆತ್ತನು ಸಾಂಕಲೆ, ಪೆತ್ತದ ಬೇರನು ಬೊರ್ಲೆ, ನಿಖಿಲೆ ಬೋಡಾಯನಾತ ತಿನ್ಲೆ, ಬಾಕಿದ ಕಂಜಿ ಕೊರ್ಲೆ. ಕ್ರಮೇಣ ದಾದಾತನ ಮಾರಾಟ ಶುರು ಅಂಡ ಪೆತ್ತದ ಪೇರನ್ನು ಮಾರಿಯರ ಶುರು ಮಲ್ತೇರು. ಮಾರ್ದನ ನನೊಂತೆ ತಿಕ್ಕಡು ನನೊಂತೆ ತಿಕ್ಕಡು ಜಾಸ್ತಿ ಜಾಸ್ತಿ ಬೊರಿಯರು. ನಮಕ್ ಏತು ಉಪಯೋಗ ಬೋಡು ಐಡ್ದು ಜಾಸ್ತಿ ಐಡ್ದು ಬೊರಿಯರ ಶುರು ಮಲ್ತ. ಅಪ್ಪಗ ದಾದಾನ ಬಂಡ ಕಂಜಿಗೆ ತಿನ್ಪುನ ಕಮ್ಮಿ ಆಂಡ್, ಕಂಜಿಗೆ ಆಹಾರ ಕಮ್ಮಿ ಆಂಡ್ ಅಂದಾತ. ನಮ್ಮ ಅಪ್ಪೆನ ಮಿರೆ ಪೇರು ಪಾರಂದ ಮಾತು ನಂಗೆ ಆಜಿ ತಿಂಗಳು ಆ ಅಪ್ಪೆನ ಮಿರೆ ಪೇರು ಪರೋಡು ಬಂಡದ ಇನಿ ಕಂಪಲ್ಸರಿ ಆದ ಅಂಗನವಾಡಿ ಮೊಸರು ಕುಡಿಕೆ ಬಂಡ ಆನಿದ ದಿನ ಆ ಪೇರನ್ನು ಬೊರಿದು ಬೊಲ್ನೆಯಿ ಮಲ್ತದು, ಕೊಜಪ್ಪು ಮಲ್ತದು, ಬೊಲ್ನೆಯಿ ಮಲ್ತು, ನೆಯ್ಯಿ ಮಲ್ತು ಮಾರನು ಪೋಂತೇರು. ತನ್ನಕ ಅಗತ್ಯೊಡ್ದು ಜಾಸ್ತಿ ಅವೆನ್ ತಿನಿಯರ ಶುರು ಮಲ್ತೇರು. ಅಪಗ ಕಂಜಿಗೆ ತಿಕ್ಕೊಂದು ಇಜ್ಜಾಂಡು. ಆ ಉದ್ದೇಶಡು ಕೃಷ್ಣೆ ನಿಕುಲು ಜಾಸ್ತಿ ಮಲ್ಪೆರ ಬುಡಯ ಪನ್ಪುನ ಉದ್ದೇಶಡು ಪುಡತೊಂತಿ. ನೈ ಆಯೆ ಪುಡಪ್ಪೆ ಪಂಡದನಗ ಮುಕುಲು ಉಂಡು ಅನ್ಪುನ ಕಮ್ಮಿ ಮಲ್ಪೆ. ಅವೇನೆ ನಮ್ಮ ಆಚರಣೆ ಮಲ್ಪುನಿ ಮೊಸರು ಕುಡಿಕೆ. ನಮ್ಮ ಕಲರ್ ಬಾರ್ದು, ಕೆಮಿಕಲ್ ಬಾರ್ದು ಮೊಸರು ಪಾಡ್ನಾದ ತಾಕತ್ತು ನಂಗೆ ಇಜ್ಜಿ. ಐಕ್ ನಮ್ಮ ಆ ವಸ್ತುದ ಬದಲು ಕಲರ್ ಪಾಡಂದು ಮೇಲಿಗೆ ಪೂರ ಅವೇಸ ಪಾಡಂದು ಪೋಪ. ನಮಗೆ ಸಂತೋಷ ಪಡದು ಪನ್ಪುನ ದೇಶದ ನಮ್ಮ ಪ್ರತಿ ಪರ್ಬಲ ನಂಗೆ ಸಂತೋಷ ಉಂಡು ಮಲ್ಪನನೇ. ದೀಪಾವಳಿಗೆ ನಮ್ಮ ಪಟಾಕಿ ಬಿಡಪ್ಪುವ ಏತು ಖುಷಿ ನಂಗೆ.
ಸಂತೋಷವಾಪುಂಡು. ದೀಪಾವಳಿಗೆ ದೀಪ ದೀಪ ಸಂತೋಷವಾಪುಂಡು. ಚೌತಿಗೆ ಇಡೀ ಗಣಪತಿ ತುಯರ್ ಅಡಾಡೆ ಪೋಪ ನಂಗೆ ಸಂತೋಷ ಬನ್ನ. ನಮ್ಮ ಧರ್ಮ ಮಾತ್ರ ಸಂತೋಷವಾದ ಬದುಕಲ ಬಂತು. ನಾವು ಈ ಭೂಮಿಗೆ ನಮ್ಮ ಬೈದಿನ ಸಂಕಟ ಪಡಿಯರತ್ತು ಸಂತೋಷ ಪಡಿಯರ. ಆ ಸಂತೋಷ ಉಂಡಾಡನ್ನ ನಂಗೆ ನಮ್ಮ ಧರ್ಮದ ಬಗ್ಗೆ ಗೊತ್ತುಕೊಡು. ಆ ಧರ್ಮದ ಬಗ್ಗೆ ಸಂಸ್ಕಾರವನ್ನು ತೆರೆಯೋದ್ರಿಂದ ಬಾಕಿ ಮತದಗಲೆ ಮದ್ರಾಸ ಪೋಪೇರು ಚರ್ಚಿದ ಪ್ರವಚನ ಆಪುಂಡು. ನಮ್ಮ ಕುಲ್ ದೇವಸ್ಥಾನ ಪೋಪುಜೇರು, ದೇವಸ್ಥಾನ ದಾಯ ಪೋಪುಜೇರು. ನಂಗೆ ಇನಿ ಐತಾರ ಐತಾರ ಹಿಂಗೆ ಬುರ್ಸೋತಿಜ್ಜಿ, ಸೋಮವಾರ ಎಂಗ್ಲ ಕೈತಲ್ಲಿ ಈಶ್ವರ ದೇವಸ್ಥಾನ ಇಜ್ಜಿ, ಅಂಗಾರೆ ಇನಿ ದೇವಿ ದೇವಸ್ಥಾನ ಭಾರಿ ದೂರ, ಬುಧವಾರ ಓಟೆ ಪೋಪುಣ್ಯ, ಗುರುವಾರ ನಂಗೆ ಓಲ್ಲ ಸ್ವಾಮೀಜಿ ನಕ್ಲ ಮಠಕ್ಕಲು ತೋಜ್ಜಿ, ಶುಕ್ರವಾರ ಇನಿ ಪುರ್ಸೊತ್ತಿಜ್ಜಿ, ಶನಿವಾರ ಇನಿ ರಾ ಬೇಲೆಗೆ ರಜೆ ಮಲ್ಪಲಾಗ ಗೊತ್ತುಜ್ಜಿ. ನಮಕ್ 7 ದಿನ ಇಂಚ ಪೋಪುಂಡು. ಅಂಚಾದಪ್ಪನಾಗ ನಮ್ಮ ನಮ್ಮ ಧರ್ಮದ ಬಗ್ಗೆ ನಾರಾಯಣ ಪೂಜೆ ತಲ್ಲ ಪೋಲಿಗೆ ನಮ್ಮ ಧರ್ಮ ಐಟು ಪಂತೇರು. ಸತ್ಯನಾರಾಯಣ ಪೂಜೆ ಓಲಾಪನ ಕೆಬಿ ಕೊರನಲ ಕೊಂದು ಪೋ ಪ್ರಸಾದ ತೊಂದಲ ಬಲ ಐಕ್ ನಿಕ್ಕೆಂಜ ಸತ್ಯಲ ನಾರಾಯಣ, ಸತ್ಯ ಬಂಡ ಲಕ್ಷ್ಮಿ, ನಾರಾಯಣ ಬಂಡ ವಿಷ್ಣು. ಅಪ್ಪ ಲಕ್ಷ್ಮೀ ಉತ್ಪತ್ತಿ ಆಪಲ ನಮಗೆ ಕಾಸ ಹೊಡೆದಿದ್ದ ಸತ್ಯನಾರಾಯಣ ಕತೆ ಹೋಲ್ಕೆಂದು ಅಡೆ ಬೋದು ಕುಲೊಡಿಗೆ ಇಂದೇತ ಬಗ್ಗೆ ನಂಗೆ ಪಂದು ಕೊರ್ಪುನಗ್ಲೇ ಇರ್ಲೆಜ್ಜೇರು ಐಕ್ಯಾನ ಪನ್ಪುನಿ. ನಮ್ಮ ಇಂದೇತ ಬಗ್ಗೆ ತೆರಿಯೋಡು ನಿಂತಾಂಡ ನಮಕ್ ಸಂಸ್ಕಾರ ತೆರಿಯೋದ್ರಿಂದ ನಮ್ಮ ಸಂಸ್ಕೃತಿ ದಾದ ಅಂದ ತೆರಿಯೋಡ್ದಿತ್ತಂದಾಂಡ ನಮ್ಮ ಪ್ರತಿ ಸರ್ತಿಲ ನಮ್ಮ ದೇವಸ್ಥಾನದ ಅಪ್ಪನ ಪೂಜೆ ಪುನಸ್ಕಾರ ಹೋಮ ಇನ್ನಿತರ ಇನ್ನುಂಡು ತುಳುನಾಡಾಪನ ಕೋಲ ತಂಬಿಲ ಆಯನ ಈನುಂಡು ಇತ ಬಗ್ಗೆ ಸರಿಯಾದ ಮಾಹಿತಿ ಇದೆ ನೋಡದಿತ್ತಂದಾಂಡ ತೆರಿನಕ್ನೊಟ್ಟಿಗೆ ಕೇನುಡು. ನಮ್ಮ ದಾದ ಮಲ್ಪ ಇಲ್ಲಲ್ಲಿ ಬೋದ್ಕೇಂಡ ಹೊರ ಮನೆ ಬಂದು ಕೊಲ್ ಕುಲ್ಲೋ ನಿಗದಾಯರಿಕ ಪ್ರಸಂಗ ಏನೇನು ದಾಯಕೇನನ್ನ ಅಕ್ಲೆ ಗೊತ್ತುಜ್ಜಿ, ನಿಕ್ಲೆ ಉತ್ತರ ಬಂದ್ರೆ ಅಕ್ಲೆ ಗೊತ್ತುಜ್ಜಿ. ಅಂಚಾದಪನಗ ದಯದೀದು ಜೋಕುಲೆ ಪ್ರತಿ ಐತಾರ ಕಾಂಡೆ ಬೇಗಲ ಕೊಂದು ದೆಕ್ಕ ಬಲೆ ಕೊಡಂಜಿ ಮುರಣೆ ಪಂತೇನು ಐತಾರ ಕಾಂಡೆ ಬೇಗದಾಯಲ ಕೊಡುಂದು. ಐತಾರದಾನಿ ಎಡ್ಡೆ ದಿನ ಪಂಡದು ಕ್ಯಾಲೆಂಡರ್ ಮಾತನ ಜೂಲಿಯಸ್ ಸೀಸರ್ ಗೊತ್ತಿರ್ತದೆ. ಐಕ್ ಸಂಡೇ ಸೂರ್ಯನ ದಿನ, ರವಿವಾರ ಅಂಚನೆ ಪನ್ಪೇರು, ರವಿವಾರ ಪನ್ಪೇರು, ಸಂಡೇ ಪನ್ಪೇರು, ಆದಿತ್ಯವಾರ ಪನ್ಪೇರು, ಭಾನುವಾರ ಪನ್ಪೇರು. ಈ ಆದಿತ್ಯ ಭಾನು ಖಗ ಪೂಷ ಹಿರಣ್ಯಗರ್ಭ ಇದು ಪೂರ ಏರ್ನ ಸೂರ್ಯನ ಪುದಾರ್. ಆ ದಿನ ತಾನೇ ಸೂರ್ಯನೇ ಪುದರ್ದಿತ್ತೇರು. ಸೂರ್ಯಗೆ ಎಕ್ಸ್ಟ್ರಾ ಎನರ್ಜಿ ಉಂಡು ಗ್ಯಾನಿ, ಭಯಂಕರ ಶಕ್ತಿ ಅನಿ. ಆ ಶಕ್ತಿ ನಮ್ಮ ಶರೀರೋಡು ಸೇರೋದ್ರಿಂದ ನಮ್ಮ ಸೂರ್ಯ ಉದಿಪಿನ ದುಂಬು ಲಕ್ಕದು ಫ್ರೆಶ್ ಆದ ಪೊಡು ನಮ್ಮ ನಿತ್ಯಾನುಷ್ಠಾನ ಮಲ್ತದು ಕೊಡು. ಓ ನಿತ್ಯ ನಿತ್ಯ ಕರ್ಮಲು ಓ ವಾಶ್ರೂಮ್ ಪೋಪುನ, ಮೀಪುನ, ಜಪ ಮಲ್ಪುನ, ಪ್ರಾರ್ಥನೆ ಮಲ್ಪುನ, ಪೂಜೆ ಮಲ್ಪುನ ಪೂರ ಸೂರ್ಯ ಉದಿಪಿನ ದುಂಬು ಮಲ್ತನ ಮಾತ್ರ ಅಕುಲು ಯಾಪಲ ಎನರ್ಜೆಟಿಕ್ ಆದುಪ್ಪೇರು. ಅಕ್ಲು ಇಸಿಕ್ ಬರ್ಪುಜಿ. ಸೂರ್ಯನ ಮಾತಾ ವಿಕಿರಣ ನಮ್ಮ ಶರೀರವು ಬರ್ಪಾಗ ಐತಾರದಾನಿ ಐಕ್ ಐತಾರದಾನಿ Sunday is the holy day ಪಂಡದ ಅಕುಲು ಚರ್ಚೆ ಪೋಪುನಿ. ನಮ್ಮ ಹಾಲಿಡೇ ಮಲ್ಪುನಿ, ಹೋಲಿ ಕೊಣಪುನಿ, ಮಧ್ಯಾಹ್ನ ಮುಟ್ಟು ಜೆಪ್ಪುನಿ, ನಂಗೆ ಆ ಸಂಸ್ಕಾರ ಬರ್ಪುಜಿ. ಆ ಐತಾರದ ಸೂರ್ಯನ ಎನರ್ಜಿ ನಮ್ಮ ಶರೀರಡು ಸೋಮವಾರನ ಕಮ್ಮಿ ಆಪುಂಡು.